ಎಲ್ಲ ಶರಣರಿಗೆ ನಮಸ್ಕಾರಗಳು. ಇವತ್ತು ನಾನು ಮತ್ತು ಡಾಕ್ಟರ್ ಗೋವಿಂದರಾಜು ಇಬ್ಬರು ಸೇರಿ ಒಂದು ಶರಣ ಸಂವಾದವನ್ನು ಮಾಡುವ ನಿರ್ಧಾರವನ್ನು ಮಾಡಿದ್ದೀವಿ. ನಿಮಗೆ ಡಾಕ್ಟರ್ ಗೋವಿಂದರಾಜು ಅವರ ಪರಿಚಯ ಇರಬೇಕು. ಡಾಕ್ಟರ್ ಟಿ ಗೋವಿಂದರಾಜು ಕನ್ನಡದ ಬಹುಮುಖ್ಯ ಜನಪದ ವಿದ್ವಾಂಸರು ಮತ್ತು ಸಂಶೋಧಕರು. ಅನೇಕ ಪದವಿ ಪೂರ್ವ ಕಾಲೇಜುಗಳಲ್ಲಿ ಕನ್ನಡ ಉಪನ್ಯಾಸಕರಾಗಿ, ಪ್ರಾಂಶುಪಾಲರಾಗಿ ಸೇವೆ ಸಲ್ಲಿಸಿ ಈಗ ವಿಶ್ರಾಂತ ಜೀವನವನ್ನು ನಡೆಸ್ತಾ ಇದ್ದಾರೆ. ಅವರಿಗೆ ಅನೇಕ ಆಸಕ್ತಿಗಳು, ಫೋಟೋಗ್ರಫಿ ಇರ್ಬೋದು, ಚಿತ್ರಕಲೆ ಇರ್ಬೋದು, ಮಕ್ಕಳ ಸಾಹಿತ್ಯದ ರಚನೆ ಇರ್ಬೋದು, ನಾಟಕಗಳ ರಚನೆ, ಕವಿತೆಗಳ ರಚನೆ, ಹೀಗೆ ಅನೇಕ ಆಸಕ್ತಿಗಳನ್ನು, ಹಲವು ಆಸಕ್ತಿಗಳನ್ನು ಒಳಗೊಂಡಿರುವ ಮಿತ್ರ ಡಾಕ್ಟರ್ ಟಿ ಗೋವಿಂದರಾಜು. ಇವತ್ತು ನಾವಿಬ್ಬರು ನಮ್ಮ ಕನ್ನಡದ ನೆಲದಲ್ಲಿ 12ನೇ ಶತಮಾನದಲ್ಲಿ ನಡೆದಂಥ ಒಂದು ಬಹುದೊಡ್ಡ ಶರಣ ಚಿಂತನೆ ಏನಿದೆ, ಆ ಶರಣ ಚಿಂತನೆಯನ್ನು ಕೇಂದ್ರವಾಗಿಟ್ಟುಕೊಂಡು ಚರ್ಚೆಯನ್ನು ಮಾಡಬೇಕು ಅನ್ನುವ ಸಂಕಲ್ಪವನ್ನು ಕೈಗೊಂಡಿದ್ದೀವಿ. ನಿಮಗೆಲ್ಲರಿಗೂ ಗೊತ್ತಿದೆ 12ನೇ ಶತಮಾನ ಎಷ್ಟು ಅದ್ಭುತವಾದಂಥ ಒಂದು ಕಾಲಘಟ್ಟ ಅಂತ. ಬಹುಶಃ ಕರ್ನಾಟಕದ ಜನ ಬಹಳ ಹೆಮ್ಮೆಯಿಂದ ಮತ್ತೆ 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 ಅದರ ಬಗ್ಗೆ ಮಾತನಾಡಬೇಕಾಗಿರುವಂಥ ಒಂದು ವಿಚಾರ. ಆದರೆ ನಮ್ಮ ವಿಸ್ಮೃತಿಯ ಕಾರಣಕ್ಕೋ ಅಥವಾ ಶರಣ ವಿರೋಧಿಗಳು ಆ ಕಾಲದಿಂದಲೂ ಕೂಡ ಶರಣ ವಿರೋಧಿಗಳು ಯಾರಿದ್ದರು ಮನುವಾದಿ ಸಿದ್ಧಾಂತಕ್ಕೆ ಒಂದು ವೇದಿಕೆಯನ್ನು ಕಲ್ಪಿಸಿಕೊಟ್ಟಿದ್ರಲ್ಲ, ಅವರು ನಮ್ಮ ದೇಶದ ಪ್ರಭುತ್ವವನ್ನು ತನ್ನ ಕೈಯಲ್ಲಿ ಹಿಡ್ಕೊಳ್ಳೋದ್ರ ಮೂಲಕ, ರಾಜ ಮಹಾರಾಜರನ್ನೇ ನಿಯಂತ್ರಣ ಮಾಡೋದ್ರ ಮೂಲಕ ಈ ದೇಶದ ಶ್ರಮಿಕರನ್ನು, ದುಡಿಯುವ ವರ್ಗವನ್ನು, ಮುಖ್ಯವಾಗಿ ತಳ ಸಮುದಾಯಗಳನ್ನು, ಮಹಿಳೆಯರನ್ನ ಶೋಷಣೆಗೆ ಒಳಪಡಿಸಿದ್ರು. ಶೋಷಣೆ ಅಂತಂದರೆ ಎಂಥದ್ದು ಅಂತಂದರೆ ಜ್ಞಾನವನ್ನೇ ಕೊಡದ ಹಾಗೆ ಅವರಿಗೆ ಅಕ್ಷರವನ್ನೇ ಕಲಿಸ್ಬಾರ್ದು. ಅಕ್ಷರ ಕಲಿತ್ರೆ ತಾನೇ ಇವರಿಗೆ ನಾಲೆಡ್ಜ್ ಅನ್ನೋದು ಬರೋದು. ಅಕ್ಷರವನ್ನೇ ಅವರು ನಿರಾಕರಿಸ್ಬಿಟ್ರು. ಏನಾದರೂ ಆ ಕಾಲದಲ್ಲಿ ನಮ್ಮ ತಾತ ಮುತ್ತಾತಂದಿರು ಸಂಸ್ಕೃತವನ್ನು ಕೇಳಿಸ್ಕೊಂಡ್ರೆ ಕಿವಿಗೆ ಕಾದಸಿ ಸವಿಯೋರು, ಸಂಸ್ಕೃತವನ್ನು ಓದಿದರೆ ಮಾತಾಡಿದ್ರೆ ನಾಲಿಗೆಯನ್ನು ಕತ್ತರಿಸೋರು. ಈ ಥರ ಒಂದು ಭಯಾನಕವಾದ ಶಿಕ್ಷೆಗಳನ್ನು ಕೊಟ್ಟು ನಮ್ಮ ಜನ ಅಕ್ಷರದ ಸಹವಾಸವೇ ಬೇಡ ಅಂತ ದೂರ ಆದರು. ಹಾಗಾಗಿ ನಮ್ಮಲ್ಲಿ ವಚನ ಸಾಹಿತ್ಯವನ್ನು ಓದುವಂಥ ಒಂದು ಅವಕಾಶ ಇಲ್ದಂಗೆ ಆಗೋಯಿತು. ಅದನ್ನು ಬೇರೆ ಬೇರೆ ಕಾರಣಗಳಿದ್ದಾವೆ, ಅದನ್ನು ಗೋವಿಂದರಾಜು ಅವರು ಹೇಳೋಕ್ಕೆ ಸಾಧ್ಯ ಇದೆ. ಬ್ರಿಟಿಷರು ಬರದೇ ಇದ್ದರೆ, ಹಳಕಟ್ಟಿಯ ಅಂಥವ್ರು ಉಟ್ಕೊಳ್ಳದೇ ಇದ್ದರೆ ಇವತ್ತಿಗೂ ನಮಗೆ ವಚನಗಳನ್ನ ಓದೋದಕ್ಕೆ ಅವಕಾಶ ಸಿಗ್ತಾ ಇರಲಿಲ್ಲ. ಅಪರೂಪದಲ್ಲಿ ಜಗತ್ತಿನಲ್ಲೇ ಶ್ರೇಷ್ಠ ಸಾಹಿತ್ಯ ಕೃತಿ ಅಂದರೆ ವಚನಗಳು. ಇವು ಯಾಕೆ ಶ್ರೇಷ್ಠ ಅಂತ ಹೇಳ್ತಾ ಇದ್ದೀನಿ ಅಂತಂದರೆ, ಇವು ಮನುಷ್ಯರ ಪರವಾಗಿರುವಂತಹ ರಚನೆಗಳಾಗಿರೋದ್ರಿಂದ ಇವು ಅತ್ಯಂತ ಶ್ರೇಷ್ಠವಾದವು ಮತ್ತು ಅನೇಕ ಪರ್ಯಾಯಗಳನ್ನು ತೋರಿಸ್ಕೊಟ್ಟಿರುವಂಥ ಚಳುವಳಿ ಅದು ವಚನ ಚಳುವಳಿ. ಬಸವಾದಿ ಶರಣರು ತೋರಿಸ್ಕೊಟ್ಟಿರೋ ಪರ್ಯಾಯಗಳಿದಾವಲ್ಲ, ಅವು ಬಹಳ ವಿಸ್ತಾರವಾದಂಥ ರೀತಿಯಲ್ಲಿದ್ದಾವೆ. ಈ ಚಿಂತನೆಗಳನ್ನು ನಮ್ಮ ಗೋವಿಂದರಾಜು ಅವರು ಮುಂದುವರಿಸಿ ಕೆಲವು ಮಾತುಗಳನ್ನ ಹೇಳ್ತಾರೆ.
ನಮಸ್ಕಾರ.
ನಮ್ಮ ಸ್ನೇಹಿತರು ಮುಕುಂದರಾಜು ಈಗ ಹೇಳಿದಂಥ ಮಾತುಗಳು ನಿಮಗೆ ಅರ್ಥವಾಗಿರ್ತದೆ. ಅದು ನಿಜ. ವಚನ ಕಾಲದಲ್ಲಿ ವಚನ ಚಳುವಳಿಕಾರರು ಕೊಟ್ಟಂಥ ವಿಚಾರಗಳಿದೆಯಲ್ಲ, ಅದು ಜಗತ್ತಿನಲ್ಲಿ ಎಲ್ಲರಿಗೂ ಮಾದರಿ ಅಂತ ಹೇಳಿ ಅನೇಕ ಜನಗಳು ನಾವು ಹೇಳ್ತೀವಿ. ಮುಕುಂದರಾಜ ಹೇಳಿದ ಹಾಗೆ ಅಕ್ಷರವನ್ನು ಕಿತ್ತುಕೊಂಡಂತಹ ಒಂದು ನೆಲದಲ್ಲಿಯೇ ಅಂತಹ ಶಿಕ್ಷಣದ ಅವಕಾಶ ಇಲ್ಲದ ಇದ್ದಾಗಲೂ ಬದುಕಿ ಬಾಳಿ ತಮ್ಮ ವಿಚಾರಗಳನ್ನು ಬಹಳ ಸೊಗಸಾಗಿ ಹೇಳಿರುವಂಥವರು ನಮ್ಮ ಗ್ರಾಮೀಣ ಭಾಗದಲ್ಲಿ ಇದ್ದಾರೆ. ಅಂಥವರು ಅನೇಕರು ವಚನ ಚಳುವಳಿಯ ಒಂದು ಆವರಣದೊಳಗಡೆ ಬಂದಾಗ ಸ್ವತಃ ದೊಡ್ಡ ದೊಡ್ಡ ಚಿಂತಕರಾಗಿದ್ದಾರೆ, ವಚನಗಳನ್ನು ರಚನೆ ಮಾಡಿದ್ದಾರೆ. ಬಹುಶಃ ಆ ಕಾಲಕ್ಕೆ ಗೊತ್ತಿಲ್ಲ, ಕುಮಾರಗುಂಡಯ್ಯನೋ ಅಥವಾ ಆಯ್ದಕ್ಕಿ ಲಕ್ಕಮ್ಮನೋ ಇನ್ನೂ ಅನೇಕರು ಅಕ್ಷರ ಕಲ್ತಿದ್ರ ಅನ್ನೋದು ನಮಗೆ ಎಲ್ಲೂ ಸ್ಪಷ್ಟ ಆಗಲ್ಲ. ಆದರೆ ಅವರ ವಚನಗಳ ರಚನೆಯ ಒಂದು ಸೊಬಗನ್ನು ನೋಡಿದರೆ, ತಾತ್ವಿಕತೆಯನ್ನು ನೋಡಿದರೆ ಭಾಳ ಆಶ್ಚರ್ಯ. ಅವರಲ್ಲಿ ಸ್ವತಃ ಆ ಥರದ ಒಂದು ಚಿಂತನೆ ಮಾಡುವಂತಹ ಮತ್ತು ಅದನ್ನು ನುಡಿಯಲ್ಲಿ ಕಟ್ಟಿಕೊಡುವಂತಹ ಒಂದು ಸಾಮರ್ಥ್ಯ ಇತ್ತು. ಇದಕ್ಕೆ ನಮ್ಮಲ್ಲಿರುವಂಥ ಅನೇಕ ಜನಪದ ಗೀತೆಗಳು ಉದಾಹರಣೆಯಾಗಿ ಇವೆ, ಕತೆಗಳು ಉದಾಹರಣೆಯಾಗಿವೆ. ಯಾವುದನ್ನು ನಮ್ಮ ಈ ಮೇಲುವರ್ಗದವರು ಧರ್ಮ, ಸಂಸ್ಕೃತಿ ಇತ್ಯಾದಿಗಳ ಹೆಸರಿನಲ್ಲಿ ಹೇಳ್ತಾ ಬಂದರೋ ಅದಕ್ಕೆ ಭಿನ್ನವಾದಂತಹ ರೀತಿಯ ವಿಚಾರಗಳನ್ನು, ಅದು ದೈವವನ್ನು ಕುರಿತಿದ್ದಿರ್ಬೋದು, ಧರ್ಮವನ್ನು ಕುರಿತಿದ್ದಿರ್ಬೋದು, ಮನುಷ್ಯತ್ವವನ್ನು ಕುರಿತಿದ್ದಿರ್ಬೋದು, ಇಂಥ ಎಲ್ಲವನ್ನು ಬಹಳ ಭಿನ್ನವಾದ ರೀತಿಯಲ್ಲಿ ಜನಗಳಿಗೆ ಸುಲಭನಾಗಿ ಅರ್ಥವಾಗುವಂಥ ರೀತಿಯಲ್ಲಿ ಹೇಳಿರುವಂತಹ ನಿದರ್ಶನಗಳು ಕತೆಗಳಾಗಿ, ಗೀತೆಗಳಾಗಿ, ಗಾದೆಗಳಾಗಿ, ಒಗಟುಗಳಾಗಿ ನಮ್ಮಲ್ಲಿ ಇವೆ. ಅಂಥವುಗಳನ್ನ ನಮ್ಮ ಜನ ಅರ್ಥ ಮಾಡಿಕೊಳ್ಬೇಕು, ಅವುಗಳನ್ನು ಕೇಳಬೇಕು. ಅದರ ಸಮಸ್ಯೆ ಏನಾಗ್ತಾಯಿದೆ, ಇವತ್ತು ಭಾಳ ಜನ ದಾರಿ ತಪ್ಪಿ ಹೋಗಿದ್ದಾರೆ. ಯುವಕರಿಂದ ಹಿಡಿದು ಹಿರಿಯರವರೆಗೆ ಯಾರಿಗೂ ಸ್ವತಃ ಸ್ವಂತ ಕೃತಿಗಳನ್ನು ಓದುವಂತಹ, ಬರೆಯೋದಿರಲಿ ಬರೆಯೋದು ಬೇಡ, ನಮ್ಮಲ್ಲಿ ಬರೆದಿರುವಂಥದ್ದೇ ಬೇಕಾದಷ್ಟು ಬಿದ್ದಿದೆ. ಆ ಬರೆದಿರೋದ್ರಲ್ಲಿ ಯೋಗ್ಯವಾಗಿರುವಂಥದ್ದು ಹೊಸದೊಂದು ಪುಸ್ತಕ ಬಂದಾಗ ಅದನ್ನು ಓದಿ ಅರ್ಥ ಮಾಡಿಕೊಂಡು ಅನುಸರಣೆ ಮಾಡಲಿಕ್ಕೆ ಪ್ರಯತ್ನ ಮಾಡುವಂಥ ಮನೋಭಾವನೆ ಇವತ್ತು ಇಲ್ಲ. ಯಾರಾದರೂ ಒಬ್ಬ ಇಂಥದ್ದೊಂದನ್ನು ಹೇಳ್ದ ಅಂದರೆ ತಮ್ಮ ನೇರಕ್ಕದಿಲ್ಲ ಅನ್ನೋದಾದರೆ, ಅಥವಾ ತಾವು ಇಂಥವ್ರಿಗೂ ಕೇಳಿ ಏನು ಬೇರೆಯವ್ರ ಕಡೆಯಿಂದ ದಾರಿ ತಪ್ಪಿ ಹೋಗಿರೋದನ್ನೇ ನಿಜ ಅಂತ ಒಪ್ಕೊಂಬಿಟ್ಟಿದ್ದಾರೆ, ಅದಕ್ಕೆ ಭಿನ್ನ ಅಂತ ಹೇಳಿ ಗೊತ್ತಾದ ತಕ್ಷಣ ಅವರೇ ತಿರುಗಿ ಬೀಳುವಂತಹ ಒಂದು ದುರಂತದ ಪರಿಸ್ಥಿತಿ ಇವತ್ತಿದ್ದೀವಿ. BASAVANNA ವರ ಕಾಲದಲ್ಲಿ ತಿರುಗಿ ಬಿದ್ದರಲ್ಲ, ಆ ಜನ, ಆ ಮನಸ್ಸುಗಳು ಇವತ್ತು ಬೇರೆ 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 ರೀತಿಯಲ್ಲಿ ಇನ್ನೂ ವಿಸ್ತಾರವಾಗಿದೆ. ಬಸವಣ್ಣನ ಕಾಲದಲ್ಲಿ ಒಂದು 2-3 ಸಮುದಾಯಗಳಷ್ಟೇ ಬಸವಣ್ಣನಿಗೆ ವಿರುದ್ಧವಾಗಿದ್ದಿದ್ದು, ಆದರೆ ಅಪಾರವಾದ ಕೆಳ ಸಮುದಾಯಗಳೆಲ್ಲನೂ ಬಸವಣ್ಣನ ಪರವಾಗಿದ್ದವು, ಶರಣರ ಪರವಾಗಿದ್ದವು. ಆದರೆ ಇವತ್ತು ಅಪಾರವಾಗಿರುವಂಥ ಕೆಳ ಸಮುದಾಯಗಳೇನೆ, ಹಿಂದುಳಿದ ವರ್ಗಗಳೇನೆ, ಯಾವುದು ಈ ದೇಶ ಸಂವಿಧಾನದ ಹೆಸರಿನಲ್ಲಿ ಎಲ್ಲರಿಗೂ ತಲುಪುವಂಥ ಅವಕಾಶಗಳನ್ನು ಕೊಡ್ತೋ ಅದನ್ನು ಅನುಭವಿಸಿ ಬೆಳೆದಂಥವರು, ಇವತ್ತು ಆರ್ಥಿಕವಾಗಿ ಸಬಲರಾದಂಥವರು ಇಂಥ ವಿಚಾರಗಳ ವಿರುದ್ಧವಾಗಿದ್ದಾರೆ. ಸಂವಿಧಾನ ಬಂದಿದ್ದರಿಂದ ಬಸವಣ್ಣನವರು ಏನು ಸರ್ವರಿಗೆ ಒಂದು ರೀತಿಯ ಮುಕ್ತವಾದ ಮನಸ್ಸು, ಆಲೋಚನೆ ಮಾಡುವಂತಹ ಶಕ್ತಿಯನ್ನು ಹೇಳಿಕೊಟ್ಟಿದ್ರು, ತಿಳಿಸ್ಕೊಟ್ಟಿದ್ರು. ಅದು ಮತ್ತೆ ಎಲ್ಲೋ ಒಂದು ಕಡೆಗೆ ತಡೆಯಾಗಿತ್ತು. ಸಂವಿಧಾನ, ಭಾರತದ ಒಂದು ಸ್ವಾತಂತ್ರ್ಯ ಬಂದು ಅದು ಸಂವಿಧಾನ ಬಂದಾದ ಮೇಲೆ ಇನ್ನು ಅಷ್ಟು ಜನಗಳಿಗೆ, ಅಪಾರ ಜನಗಳಿಗೆ ಅದರ ಒಂದು ಶಕ್ತಿಯನ್ನು ತುಂಬುವಂತಹ ಕೆಲಸವನ್ನು, ತಿಳುವಳಿಕೆಯನ್ನು ತುಂಬುವಂಥ ಕೆಲಸವನ್ನು ಮಾಡ್ತು. ದುರಂತ ಏನು ಅಂತಂದರೆ, ಯಾರು ಸಂವಿಧಾನವನ್ನು ಕೊಟ್ಟರೋ, ಯಾರು ದೇಶದ ಮೊದಲನೇ ಪ್ರಧಾನಿಯಾಗಿ ಜನಗಳಿಗೆ ಬೇಕಾದಂಥ ಶಿಕ್ಷಣ ವ್ಯವಸ್ಥೆಗಳು, ಉದ್ಯೋಗದ ವ್ಯವಸ್ಥೆಗಳು, ಸಂಶೋಧನೆಯ ವ್ಯವಸ್ಥೆಗಳು ಇವೆಲ್ಲ ಮಾಡಿಕೊಟ್ರೋ ಅಂಥವ್ರನ್ನೇ ನಾವು ತಿರುಗಿ ಬೈಯೋ ಅಂತಹ ಅಥವಾ ಪ್ರಶ್ನೆ ಮಾಡುವಂಥ, ಪ್ರಶ್ನೆ ಮಾಡಿದರೆ ಒಂದು ರೀತಿ ಪರವಾಗಿಲ್ಲ, ಏನೂ ಇಲ್ಲದೆ ಮೂದಲಿಕೆ ಮಾಡುವಂತಹ ಮನಸ್ಥಿತಿಗೆ ನಮ್ಮ ಜನ ಬಂದಿದ್ದಾರೆ ಬಸವಣ್ಣನ ಕಾಲದಲ್ಲಿ. ಆದರೆ ಇವತ್ತು ಅಪಾರ ಸಂಖ್ಯೆಯ ಜನ ಬಸವಣ್ಣವರ ಪರವಾಗಿದ್ದಂತಹ ಸಮುದಾಯಗಳು ಏನಿವೆ, ಆ ಬಹುಮಟ್ಟಿಗಿನ ಆ ಎಲ್ಲ ಸಮುದಾಯಗಳು ಇವತ್ತು ನಮ್ಮ ಸಂವಿಧಾನಕ್ಕೂ ಬೆಲೆ ಕೊಡ್ತಾ ಇಲ್ಲ. ಬಸವಣ್ಣವರ ಕಾಲದಲ್ಲಿ ಆ ಏನು ಅರಿವಿನ ಕ್ರಾಂತಿ ನಡೀತಲ್ಲ, ಅದು ಯಾವತ್ತೂ ಎಲ್ಲ ದೇಶಕ್ಕೂ ಎಲ್ಲ ಕಾಲಕ್ಕೂ ಬಹಳ ಉಪಯುಕ್ತವಾಗಿರುವಂಥದ್ದು. ನಾನು ಒಂದೊಂದು ಸಾರಿ ಯೋಚನೆ ಮಾಡಿದಾಗ ಅನಿಸ್ತದೆ, ಈ ವಿಚಾರವಾದ ಮತ್ತು ವಿಚಾರ ವಿರೋಧ ಇದೆಯಲ್ಲ, ಆ ವಿಚಾರ ವಿರೋಧವನ್ನೇ ಮೌಢ್ಯ ಅಂತಲೂ ಕರಿತೀವಿ, ಈ ವಿಚಾರವಾದವನ್ನು ವೈಚಾರಿಕತೆ ಅಂತಲೂ ಕರಿತೀವಿ. ಅದರ ಎರಡರ ನಡುವೆ ಸಂಘರ್ಷ ಇದ್ದೇ ಇದೆ. ಆ ಸಂಘರ್ಷ ಮೆಟ್ಟಿ ನಿಲ್ಲುವಂಥ ಸಂದರ್ಭ ಬಹುಶಃ ಬರೋದು ಕಷ್ಟ. ಆದರೆ ವಿಚಾರವಾದವನ್ನು ಮೆಟ್ಟಿ ನಿಲ್ಲುವಂಥ ಶಕ್ತಿಗಳು ಬಹಳ ಜೋರಾಗಿ ಎಲ್ಲ ಕಾಲಕ್ಕೂ ಇರ್ತವೆ. ಬಸವಣ್ಣನವ್ರನ್ನ ಅಥವಾ ವಚನ ಚಳುವಳಿಯನ್ನು ಮೆಟ್ಟಿ ನಿಂತವರು, ತುಳಿದವರು, ನಾಶ ಮಾಡಲಿಕ್ಕೆ ಪ್ರಯತ್ನ ಮಾಡಿದಂಥವರು ಅಂತಹ ಅವಿಚಾರಗಳ ಸಂಘ ಅಥವಾ ಅವಿಚಾರಗಳ ಗುಂಪು. ಬಸವಣ್ಣನವರ ಕಾಲದಲ್ಲಿ ಆ ರೀತಿಯ ವಿರೋಧಿಗಳಿದ್ದಿದ್ದು ಒಂದು 2-3 ಸಮುದಾಯಗಳು ಮಾತ್ರ. ಮಿಕ್ಕಿದ ಕೆಳವರ್ಗದ ನೂರಾರು ಸಮುದಾಯಗಳು ಬಸವಣ್ಣನವ್ರಿಗಾಗಲಿ ಅಥವಾ ಇತರ ಶರಣ ಗುಂಪಿಗಾಗಲಿ ಪೂರಕವಾಗಿದ್ದವು. ಅವರನ್ನು ತಮ್ಮ ಹಿತೈಷಿಗಳು ಅಥವಾ ತಮ್ಮ ಭಾಗದ ಅಭಿವೃದ್ಧಿಕಾರರು, ನಮಗೋಸ್ಕರವಾಗಿ ದುಡಿತಾ ಇರೋರು ಅಂತಲೇ ತಿಳ್ಕೊಂಡು ಒಪ್ಕೊಂಡಿದ್ದರು.
ಆದರೆ ದುರಂತ ನೋಡಿ ಏನಾಗಿದೆ. ಬಸವಣ್ಣವರ ಕಾಲ 12ನೇ ಶತಮಾನ ಆಯಿತು. 19 20ನೇ ಶತಮಾನಕ್ಕೆ ಬರ್ತಾ ಇದ್ದಂಗೆ ಯಾರ್ಯಾರೋ ಬಂದರು, ಆಳ್ವಿಕೆ ಮಾಡಿದರು, ಹೋದರು, ಅದಿರಲಿ. ನಮಗೆ ಸ್ವಾತಂತ್ರ್ಯ ಬಂದು ಭಾರತಕ್ಕೆ ತನ್ನದೇ ಆದಂಥ ಒಂದು ಸಂವಿಧಾನ ಅಂತ ಆದಮೇಲೆ ಆ ಸಂವಿಧಾನ ಕೊಟ್ಟಂತಹ ಹಕ್ಕುಗಳನ್ನು ಪಡ್ಕೊಂಡು ಸಶಕ್ತರಾದಂತಹ ಸಮುದಾಯಗಳು ಯಾವುದು ಬಸವಣ್ಣನವರ ಕಾಲದಲ್ಲಿ ಅವರನ್ನು ಬಹಳ ಗೌರವದಿಂದ ಒಪ್ಕೊಂಡಿದ್ರು, ಅಂಥ ವಿಚಾರವಾದದ ಹಾದಿಯಲ್ಲಿ ನಡೆಯುವಂಥ ಪ್ರಯತ್ನವನ್ನು ಮಾಡಿದರು. ಆ ಎಲ್ಲ ಹಿಂದುಳಿದ ಸಮುದಾಯಗಳು ಅಥವಾ ಕೆಳವರ್ಗದ ಸಮುದಾಯಗಳು ಅಂಬೇಡ್ಕರ್ ಅಂಥವರು ಅಥವಾ ಕೊಟ್ಟಂತಹ ಸಂವಿಧಾನ ಇರ್ಬೋದು, ಅಥವಾ ಪಂಡಿತ್ ನೆಹರು ಅಂಥವರು ಮಾಡಿದಂತಹ ಶಿಕ್ಷಣ ಕ್ಷೇತ್ರದ ಶಾಲಾ ಸಂಸ್ಥೆಗಳಾಗಲಿ ಅಥವಾ ಕಾರ್ಖಾನೆಗಳಾಗಲಿ ಉದ್ಯೋಗ ಕೊಟ್ಟಂಥವು, ಅವರು ಬದುಕಲಿಕ್ಕೆ ಒಂದು ನೆಲೆಯನ್ನು, ಭದ್ರತೆಯನ್ನು ಕಾಣೋ ಹಾಗೆ ಮಾಡಿದಂತಹ ವ್ಯಕ್ತಿಗಳ ವಿರುದ್ಧವಾಗಿ ಸಿಡಿದು ನಿಂತರು. ಮನೆ ಅಥವಾ ಒಂದು ಇದನ್ನು ಹತ್ತಿದ ಮೇಲೆ ಏಣಿಯನ್ನು ಕಾಲಾಗೆ ಒದೆಯೋದು ಅಂತ ಹೇಳ್ತಾರಲ್ಲ, ಹಾಗೆ ಆಯಿತು. ಇವತ್ತು ನಾವು ಯಾಕೆ ಬಸವಣ್ಣವ್ರನ್ನ ಮತ್ತೆ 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 ನೆನಪು ಮಾಡಿಕೊಳ್ಳುವಂಥ ಪರಿಸ್ಥಿತಿ ಬಂದಿದೆ ಅಂತಂದರೆ, ಮತ್ತೆ ಆ ರೀತಿಯ ವಿಚಾರವಾದಕ್ಕೆ ಒಂದು ಹೊಡೆತ ಬೀಳ್ತಾ ಇದೆ. ಮತ್ತೆ ಆ ರೀತಿಯ ಸಂವಿಧಾನವನ್ನು ತುಳಿಯುವಂತಹ ಅಥವಾ ಅದರಲ್ಲಿರುವಂಥ ಅವಕಾಶಗಳು, ವಿಚಾರಗಳು ಎಲ್ಲರಿಗೂ ಮುಟ್ಟದ ಹಾಗಿರಲಿ, ಮುಟ್ಟಿದ್ರೂ ಅದು ಕಾರ್ಯರೂಪಕ್ಕೆ ಬರದ ಹಾಗೆ ಇರಲಿ ಅಂತ ಮಾಡುವಂತಹ ಹುನ್ನಾರಗಳು ನಡೀತಾ ಇವೆ. ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ನಾವು ಅಂದರೆ ಯಾರು? ಮೊದಲು ಜನಸಾಮಾನ್ಯರು ಅರ್ಥ ಮಾಡ್ಕೊಳ್ಬೇಕು. ಜನಸಾಮಾನ್ಯರಿಗೆ ಪೂರಕವಾಗಿ ನಿಲ್ಲುವಂಥ ಶಕ್ತಿ ಸ್ಥಾನದಲ್ಲಿರುವಂತಹ ರಾಜಕಾರಣಿಗಳು, ಮಠಾಧೀಶರು, ಇನ್ನೂ ಯಾರಿದ್ದಾರೆ ಬಲಾಢ್ಯರು, ಅವರು ಅರ್ಥ ಮಾಡ್ಕೊಳ್ಬೇಕು. ಅವರು ಅರ್ಥ ಮಾಡ್ಕೊಳ್ಳದೆ ಎಲ್ಲಿ ಸೋಲ್ತಾರೆ ಅಥವಾ ಅವರು ತಟಸ್ಥರಾಗ್ತಾರೆ ಅಥವಾ ಅವರು ಈ ವಿಚಾರವಾದದ ವಿರುದ್ಧ ದಿಕ್ಕಿನಲ್ಲಿ ನಿಂತ್ಕೊಳ್ತಾರೆ, ಆಗ ಮತ್ತೆ ಜನಸಾಮಾನ್ಯರಿಗೆ ಕಷ್ಟಗಳು, ಪರಂಪರೆಗಳು, ಅವರಲ್ಲಿ ಅವಿಚಾರಗಳನ್ನು ಬೆಳೆಸುವಂಥ ಕೆಲಸಗಳು ಜಾಸ್ತಿ ಆಗ್ತವೆ. ಆ ಕಾರಣಕ್ಕೆ BASAVANNA ಸದಾ ಬೇಕು. ಬಸವಣ್ಣಂಥವರು ಅನೇಕರಿದ್ದಾರೆ, ಅಂಥವ್ರ ಬಗ್ಗೆಯೂ ನಾವು ಅರ್ಥ ಮಾಡ್ಕೊಳ್ಬೇಕು. ಅದನ್ನು ನಮ್ಮ ಚರ್ಚೆಯಲ್ಲಿ ಸಂದರ್ಭ ಬಂದಾಗ ಪ್ರಸ್ತಾಪ ಮಾಡ್ತೀವಿ. ಮುಕುಂದರಾಜ್.
ಗೋವಿಂದರಾಜು ವಚನ ಚಳುವಳಿಯನ್ನು ಮುಂದೆ ಮಾಡ್ತಲೇ ಈ ಕ್ಷಣದಲ್ಲಿ ನಮ್ಮ ದೇಶದ ಜನ ಎದುರಿಸ್ತಾ ಇರುವ ಸಮಸ್ಯೆಗಳನ್ನು ನಿಮ್ಮ ಎದುರುಗಡೆ ಹೇಳೋದಕ್ಕೆ ಪ್ರಯತ್ನ ಪಟ್ಟರು. ಇದು ಭಾಳ ದೊಡ್ಡ ಸವಾಲು. ವಚನ ಚಳುವಳಿ ನಮಗೆ ಯಾವ ಶಕ್ತಿಯನ್ನು ಕೊಟ್ಟಿತ್ತೋ ಆ ಶಕ್ತಿಯನ್ನು ಕಳ್ಕೊಳ್ಳುವುದ್ರ ಕಡೆಗೆ ನಮ್ಮ ಜನ ಹೋಗ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡಬೇಕಾಗಿದೆ.
ನೋಡಿ, ಕಳೆದ 60-70 ವರ್ಷಗಳ ಅವಧಿಯಲ್ಲಿ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದ ಮೇಲೆ, ಸಂವಿಧಾನ ಬಂದ ಮೇಲೆ ಎಲ್ಲ ಜಾತಿ ಜನಾಂಗದವ್ರಿಗೂ ಕೂಡ ಅನುಕೂಲ ಆಯಿತು. ಎಲ್ಲರೂ ವಿದ್ಯೆ ಕಲಿತರು, ದೊಡ್ಡ ದೊಡ್ಡ ಹುದ್ದೆಗಳಿಗೆ ಹೋದರು, ಅಧಿಕಾರ ಸ್ಥಾನಗಳನ್ನು ಹಿಡಿದರು. ಗುಮಾಸ್ತನಿಂದ ಹಿಡಿದು IAS ಅಧಿಕಾರಿಯವರಿಗೆ ಹೋದರು, ಗ್ರಾಮ ಪಂಚಾಯಿತಿಯಿಂದ ಹಿಡಿದು ಸಂಸತ್ತಿಗೆ ಆಯ್ಕೆಯಾಗಿ ಹೋದರು. ಬಹಳ ದೊಡ್ಡ ಶಕ್ತಿ ಇದು. ಮುಖ್ಯಮಂತ್ರಿ ಆದರು, ಪ್ರಧಾನಮಂತ್ರಿ ಆದರು, ರಾಷ್ಟ್ರಪತಿ ಕೂಡ ಆದರು.
ಇದರಲ್ಲಿ ಒಂದೇ ಒಂದು ಸಾಲು ಸೇರಿಸ್ತೀನಿ. ಯಾರು ಸಾವಿರಾರು ವರ್ಷಗಳಿಂದ ಮಿಕ್ಕವರಿಂದ ಆಳಿಸ್ಕೊಳ್ತಾ ಇದ್ರೋ, ಅವರ ಗುಲಾಮರಾಗಿದ್ದರು, ಇವತ್ತು ಆಳುವಂತಹ ಸಾಮರ್ಥ್ಯ ಬಂದಾದಾಗಲೂ ಬೌದ್ಧಿಕವಾಗಿ ಬೇರೆಯವರ ಗುಲಾಮರೇ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಇದು ದೊಡ್ಡ ದುರಂತ.
ಹಾಗಾಗಿ ನಮಗೆ ಬಂದಿರೋ ಈ ಶಕ್ತಿ ಇದೆಯಲ್ಲ, ಈ ಶಕ್ತಿಗೆ ಕಾರಣ ಯಾರು? ಯಾವುದಾದ್ರೂ ದೇವರು ವರ ಕೊಟ್ಟದ್ರಿಂದ ಇದು ಬಂತ? ಅಲ್ಲ. ನಮ್ಮ ಪಾಲಿನ ದೇವತೆಗಳು ಯಾರು ಅನ್ನೋದನ್ನ ನಾವು ಭಾರತೀಯರು ಯೋಚನೆ ಮಾಡಬೇಕು. BASAVANNA ನಮ್ಮ ಪಾಲಿನ ದೇವರು, ಆಮೇಲೆ ಅಂಬೇಡ್ಕರು, ಇವರೆಲ್ಲರೂ ಕೂಡ ಈ ರೀತಿ ಹೊಸ ಚಿಂತನೆಗಳನ್ನು, ಹೊಸ ವಿವೇಕವನ್ನು ಯಾರು ಕಟ್ಟಿಕೊಟ್ರೋ, ಜನರ ಪರವಾಗಿ ಯಾರು ಕೆಲಸ ಮಾಡಿದ್ರೋ ಅವರು ನಾವು ಆರಾಧಿಸಬೇಕಾಗಿರೋದು ಅಂಥವ್ರನ್ನು. ಬಸವಾದಿ ಶರಣರು ಕೂಡ ಈ ದೈವಿಕ ಪರಿಕಲ್ಪನೆ ಇದೆಯಲ್ಲ, ಅದಕ್ಕೆ ಹೆಂಗೆ ಪರ್ಯಾಯಗಳನ್ನು ತೋರಿಸ್ಕೊಟ್ರು ಅನ್ನೋದನ್ನ ಯೋಚನೆ ಮಾಡಿ. ಶಿವ ಮೂಲ ದೈವ, ಯಾಕೆಂದರೆ ಈ ದೇಶದ ಮೂಲ ನಿವಾಸಿಗಳ ದೈವ ಶಿವ. ಶಿವನ ಬಗ್ಗೆ ಶರಣರು ಮಾತಾಡ್ತಾರೆ, ನಮ್ಮ ಕಾಲದಲ್ಲಿ ಮಹಾಕವಿ ಕುವೆಂಪು ಅವರು ಕೂಡ ಮಾತಾಡ್ತಾರೆ. ಅವರ ಜಲಗಾರ ನಾಟಕದಲ್ಲಿ ನಿಮ್ಗೆ ಗೊತ್ತಿದೆ, ಶಿವ ಜಗದ ಜಲಗಾರ ಆಗಿ ಬರ್ತಾನೆ. ಆಮೇಲೆ ಶಿವನ ಬಗ್ಗೆ ಅವರ ಅನೇಕ ಕವಿತೆಗಳಲ್ಲಿ ಪ್ರಸ್ತಾಪ ಇರುವಂಥದ್ದನ್ನು ಕೂಡ ನಾವು ಅವರ ಕವಿತೆಗಳನ್ನು ಓದಿದಾಗ ಗೊತ್ತಾಗತ್ತೆ ನಮಗೆ. ಹಾಗಾಗಿ ಶಿವನನ್ನು ಒಂದು ನಿರಾಕಾರವಾದ ಶಿವನ ಪ್ರಜ್ಞೆಯನ್ನು ಕೇಂದ್ರದಲ್ಲಿಟ್ಟುಕೊಂಡು ವಚನಕಾರರು ಮತ್ತು ಮುಖ್ಯವಾಗಿ BASAVANNA ಅವರು ಏನು ಮಾಡಿದ್ರು ಅಂತಂದರೆ, ಇಷ್ಟದೈವ ಪರಿಕಲ್ಪನೆಯನ್ನು ರೂಪಿಸಿ ತೋರಿಸಿಕೊಟ್ರು. ದೇವರು ಅಂದರೆ ಅಲ್ಲೆಲ್ಲ ಹೊರಗಡೆ ಇರೋದಲ್ಲ, ಯಾರೋ ತೋರಿಸಿದ್ದು ದೇವರಲ್ಲ, ನೀನು ಕಂಡುಕೊಳ್ಳುವುದು ದೈವ. ಇದು ಬಹಳ ಮುಖ್ಯವಾದ್ದು. ಯಾಕೆಂದರೆ ನಮ್ಮ ಜನರಿಗೆ ದೇವ್ರನ್ನ ಪೂಜೆ ಮಾಡೋದು ಬಿಟ್ಬಿಡಿ ಅಂತ ಹೇಳಿದ್ರೆ ತಕ್ಷಣಕ್ಕೆ ಅವ್ರು ಯಾರೂ ಒಪ್ಪೋದು ಇಲ್ಲ, ಸಾಧ್ಯನೇ ಇಲ್ಲ ಒಪ್ಪೋದಕ್ಕೆ. ಅವ್ರಿಗೆ ಆ ದೈವ ಅನ್ನುವುದು ಒಂದು ಸುಳ್ಳು, ಯಾರೋ ಇದನ್ನು ನಮ್ಮ ಮೇಲೆ ಹೇರಿದ್ದಾರೆ, ಪುರೋಹಿತಶಾಹಿ ವ್ಯಕ್ತಿಗಳ ಷಡ್ಯಂತ್ರ ಅನ್ನೋದನ್ನು ಮನವರಿಕೆ ಮಾಡ್ಕೊಳ್ಳೋದಕ್ಕೆ ಬುದ್ಧನ ಕೈಲೇ ಆಗಲಿಲ್ಲ, ಇನ್ನು ನಮ್ಗಳ ಕೈಲಾಗುತ್ತಾ? ಹಾಗಾಗಿ BASAVANNA ಯೋಚನೆ ಮಾಡಿದ್ದೇನು ಅಂತಂದರೆ, ಇದಕ್ಕೆ ಒಂದು ಪರ್ಯಾಯವಾದಂಥ ದೈವಿಕ ಪರಿಕಲ್ಪನೆಯನ್ನು ನಮ್ಮ ಜನರಿಗೆ ಕೊಡಲೇಬೇಕು ಅನ್ನುವುದು ಅದೊಂದು ಅನಿವಾರ್ಯವಾದಂಥ ಪರಿಸ್ಥಿತಿ. ಅದಕ್ಕೆ ಅವ್ರೇನು ಮಾಡಿದ್ರು, ಇಷ್ಟದೈವ ಪರಿಕಲ್ಪನೆ. ಯಾರೋ ನಿಮ್ಮ ತಾತ ಮುತ್ತಾತಂದಿರು ತೋರಿಸಿದ ದೈವ ದೈವ ಅಲ್ಲ, ಅಥವಾ ಈಗಾಗಲೇ ಪುರೋಹಿತರು ತೋರಿಸ್ಕೊಟ್ಟಿರುವಂಥ ದೈವಗಳು ದೈವಗಳಲ್ಲ, ಅಥವಾ ನಿಮ್ಮ ನೆರೆಹೊರೆಯವರು ಯಾವ ದೇವರನ್ನೋ ಪೂಜೆ ಮಾಡ್ತಾ ಇದ್ದಾರೆ ಅದಕ್ಕೆ ನಾನು ಪೂಜೆ ಮಾಡಬೇಕು ಅನ್ನುವಂಥದ್ದು ಅಲ್ಲ, ನಿನ್ನ ದೈವವನ್ನು ನೀನೇ ಕಂಡುಕೋ ಅಂತ. ಎಷ್ಟು ಚೆನ್ನಾಗಿದೆ ನೋಡಿ. ಇವರೆಲ್ಲರೂ ವಚನಗಳ ಅಂಕಿತ ದೈವಗಳನ್ನು ಇಟ್ಕೊಂಡಿದ್ದಾರೆ. ಬಸವಣ್ಣ ಅವ್ರದ್ದು ಯಾವುದು? ಕೂಡಲ ಸಂಗಮ ದೇವ. ಆಯಿತು, ಬಸವಣ್ಣ ಇಡೀ ಶರಣರ ಮುಂಚೂಣಿ ನಾಯಕ, ಇವ್ರನ್ನೆಲ್ಲ ಮುನ್ನಡೆಸಿದಂಥ ಒಬ್ಬ ಧೀಮಂತ ವ್ಯಕ್ತಿ. ನಮ್ಮ ಗುರುಗಳಾದಂಥ ಬಸವಣ್ಣ ಅವರು ಹೇಳಿದರೆ ಕೂಡಲ ಸಂಗಮ ನಮ್ಮ ದೇವರು ಅಂತೇಳಿ ಉಳಿದ ಶರಣರು ಇದ್ರಲ್ಲ, ಅವರೆಲ್ಲರೂ ಕೂಡಲ ಸಂಗಮ ಕೂಡಲ ಸಂಗಮ ಅಂತ ಭಜನೆ ಮಾಡಬೇಕಾಗಿತ್ತು. ಹಾಗೆ ಮಾಡಲಿಲ್ಲ. ಬಸವಣ್ಣ ಅವ್ರದ್ದು ಕೂಡಲ ಸಂಗಮ ಆದರೆ ಅಲ್ಲಮಪ್ರಭುಗಳದ್ದು ಗುಹೇಶ್ವರ ಲಿಂಗ. ಅಲ್ಲಮಪ್ರಭುಗಳು ಗುಹೇಶ್ವರ ಅಂತೇಳಿದರೆ ಅಕ್ಕಮಹಾದೇವಿ ಚನ್ನಮಲ್ಲಿಕಾರ್ಜುನ.
ಚನ್ನಮಲ್ಲಿಕಾರ್ಜುನ.
ನೋಡಿ, ಇವೆಲ್ಲ ಪ್ರತಿಯೊಬ್ಬ ವಚನಕಾರನು ತನ್ನ ಇಷ್ಟದ ದೈವದನ್ನು ಕಂಡುಕೊಂಡಿರುವಂಥದ್ದು. ಎಂತೆಂಥ ದೈವವನ್ನು ಕಂಡುಕೊಂಡಿದ್ದಾರೆ ಅಂತಂದ್ರೆ ನೋಡಿದ್ರೆ ಆಶ್ಚರ್ಯ ಆಗುತ್ತೆ. ನಮ್ಮ ಆಯ್ದಕ್ಕಿ ಲಕ್ಕಮ್ಮನ ದೈವ ಯಾವುದು ಗೊತ್ತಾ? ಅಮಲೇಶ್ವರ ಲಿಂಗ ಅಂತ. ಏನಿದು ಅಮಲೇಶ್ವರ ಲಿಂಗ ಅಂದರೆ, ನಾವು ಇಡೀ ಜಗತ್ತಿನಲ್ಲಿ ಎಲ್ಲಾದರೂ ಈ ದೇವರು ಸಿಗ್ತದ, ದೇವಾಲಯ ಸಿಗುತ್ತಂತ ಹುಡುಕೊಂಡೋದ್ರೆ ಸಿಗಲ್ಲ.
ಹ್ಞೂ ಹ್ಞೂ
ಸಾಯಂಕಾಲದೊತ್ತು ಯಾವುದಾದ್ರೂ ಈ ವೈನ್ ಸ್ಟೋರ್ಗಳ ಹತ್ರ ಹೋದರೆ ಅಮಲೇಶ್ವರ ಲಿಂಗ ಅಂದರೆ ಏನು ಅನ್ನೋದು ಗೊತ್ತಾಗುತ್ತೆ. ಅಮಲೇಶ್ವರ ಲಿಂಗ ಅಂತ ಯಾಕೆ?
ಹಾಂ
ಅವಳ ಗಂಡ ಹೆಂಡದ ಮಾರಯ್ಯ.
ಹಾಂ ಹಾಂ
ಆ ಹೆಂಡದ ಮಾರಯ್ಯನಿಗೆ ಪ್ರಿಯವಾದ ಮಾರಯ್ಯ ಪ್ರಿಯ ಅಮಲೇಶ್ವರ ಲಿಂಗ ಅಂತಲೇ ಹೇಳೋದವಳು.
ಹ್ಞೂ.
ತನ್ನ ಗಂಡನಿಗೆ ಪ್ರಿಯವಾದ ದೈವ ಅಮಲು ಇದೆಯಲ್ಲ, ಅದು ನನ್ನ ದೈವ. ಒಂದು ಹೊಸ ದೈವವನ್ನು ಹೆಂಗೆ ಶರಣರು ಹುಡುಕೊಂಡ್ರು ಅನ್ನೋದಕ್ಕೆ ಒಂದು ಸಾಕ್ಷಿ. ಇನ್ನೊಂದು ದೈವವನ್ನು ನಿಮಗೆ ಹೇಳಲೇಬೇಕು.
ಬಹುಶಃ ಒಂದೇ ಒಂದು ನಿಮಿಷ. ಬಹುಶಃ ಆ ಯಮ್ಮ ಆ ಅಮಲೇರಿಸುವಂಥ ಒಂದು ಪಾನೀಯವನ್ನು ತನಗೆ ದೈವ ಅಂತ ಯಾಕೆ ಅಂದ್ಕೊಂಡಿರ್ಬೋದು ಅಂದರೆ, ಶರಣರು ಕಾಯಕಕ್ಕೆ ಮಹತ್ವವನ್ನು ಕೊಟ್ಟವರು. ಯಾರ್ಯಾರು ಯಾವ್ಯಾವ ಕಾಯಕವನ್ನು ಅನುಸರಣೆ ಮಾಡ್ತಾಯಿದ್ರು ಅದೇ ಶ್ರೇಷ್ಠ ಅಂತಲೂ ತಿಳ್ಕೊಂಡ್ರು. ಮತ್ತು ಆ ಕಾಯಕದ ಮೂಲಕ ಏನು ನಮ್ಮ ಜೀವನ ಮಾಡಲಿಕ್ಕೆ ಸಾಧ್ಯ ಇತ್ತು, ಅನ್ನ ಸಂಪಾದನೆ ಆಗ್ತಾಯಿತ್ತು, ಅದನ್ನು ದೇವರು ಅಂತ ಪೂಜೆ ಮಾಡಿದರು. ನಮ್ಮಲ್ಲಿ ಆಗಬೇಕಾಗಿರೋದೇ ಇದು. ನಮ್ಮ ರೈತಾಪಿಗಳು ಮೊದಲು ಅವರಿಗೆ ಯಾವ ದೇವರುಗಳು ಇರಲಿಲ್ಲ, ಇದ್ದವು ಶಿವ ಅನ್ನೋರು. ಇಲ್ಲ ಹೊಲ ಉಳುವಾಗ ಭೂಮಿಯನ್ನು ದೇವರು ಅಂತನ್ನೋರು. ಈಗಲೂ ಅನೇಕರು ಹಳಬರನ್ನ ನೀವು ನೋಡಿರ್ಬೋದು, ಅಥವಾ ಪೇಟೆಗಳಲ್ಲೂ ನಾನು ನೋಡಿದ್ದೀನಿ. ಕೆಲವರು ಮುಖ ತೊಳೆದಾದ್ಮೇಲೆ ಅಥವಾ ಸ್ನಾನ ಮಾಡಿದ್ದಾದಮೇಲೆ ಮನೆಯ ಹೊರಗಡೆ ಬಂದ ಕಾಂಪೌಂಡ್ನೊಳಗಡೆ ನಿಂತ್ಕೊಂಡು ಆ ಸೂರ್ಯನಿಗೆ ಕೈ ಮುಗೀತಾರೆ. ಯಾಕೆ ಅಂದರೆ ಇದು ಅನಾದಿ ಕಾಲದ ದೈವಗಳ ಪರಿಕಲ್ಪನೆ. ಇವರಿಗೆ ಪ್ರತ್ಯೇಕ ಗುಡಿ ಗೋಪುರ ಯಾವುದೂ ಇರಲಿಲ್ಲ. ದೇವರು ಶಿವ ಇದ್ದಾನೆ, ಅವನಿಗೊಂದು ನಮಸ್ಕಾರ. ಸೂರ್ಯ ಚಂದ್ರ ಕಾಣ್ತಾರೆ, ಅವರು ನಮಗೆ ಬೆಳಕು ಬದುಕನ್ನು ಕೊಟ್ಟಿದ್ದಾರೆ, ಅವ್ರಿಗೊಂದು ನಮಸ್ಕಾರ. ಭೂಮಿ ತಾಯಿ, ನೀರು ಇವೆಲ್ಲ ನಮಗೆ ಜೀವನ ಮಾಡಲಿಕ್ಕೆ ಭದ್ರತೆಯನ್ನು ಕೊಟ್ಟಿವೆ. ಅವು ನಮಗೆ ಇದು ಬಸವ ಉಳೋದು ಬಿತ್ತೋದಕ್ಕೆಲ್ಲ ನೆರವಾಗುತ್ತೆ. ಅದು ಒಂದು ನಮ್ಮ ದೇವರು ಅಂತ ಮಾಡೋರು. ದುರಂತ ಏನಾಯಿತು ಅಂತಂದರೆ, ಯಾವಾಗ ಇದು ಈ ಭಕ್ತಿ ಪಂಥಗಳು ಜಾಸ್ತಿಯಾಗಿ ಅವರವರವರಲ್ಲೇ ಪೈಪೋಟಿಗಳು ಬಂದವು, ಆಗ ನೂರಾರು ತರಹದ ಅವತಾರಗಳು, ಅವತಾರ ಪುರುಷರುಗಳು, ಅವೆಲ್ಲ ದೈವಗಳು ಆಗೋದು. ಅವತಾರ ದೈವಗಳು ಯಾವಾಗ ಆದವೋ ಆವಾಗ ಜನಗಳ ದೈವದ ಪರಿಕಲ್ಪನೆಯೇ ತುಂಬ ಬೇರೆ ಆಗೋಯಿತು. ಮತ್ತು ಸ್ವಲ್ಪ ಹೆಚ್ಚು ಕಡಿಮೆ ದಾರಿ ತಪ್ಪುವಂಥದ್ದು ಅಲ್ಲಿಗೆ ಹೋಯಿತು. ನಮ್ಮ ಜನಪದರಲ್ಲಿ ನೋಡಿರಿ, ನಾನು ಆವಾಗಲೇ ಅದನ್ನು ಹೇಳಿದಾಗೆ ಇದು ನಿಸರ್ಗವನ್ನೇ ಪೂಜೆ ಮಾಡುವಂಥದ್ದು. ಇನ್ನೂ ಒಂದು ಮಾತಿದೆ ಗಾದೆಗಳಲ್ಲಿ, ಬಿದ್ದ ಕಲ್ಲು ಅಗಸಂದು ಎದ್ದ ಕಲ್ಲು ಪೂಜಾರಿದು ಅಂತ ಇದೆ. ಎಷ್ಟು ಸುಲಭ ನೋಡಿ, ನಾವು ಅದೊಂದು ಕಲ್ಲು, ಅದು ಜೀವ ಇಲ್ಲದ್ದೇನೆ, ಆದರೆ ಅಗಸ ಅದನ್ನು ಬಳಕೆ ಮಾಡ್ಕೊಳ್ಳುವಂಥ ಕ್ರಮನೇ ಬೇರೆ. ತನ್ನ ಜೀವನಿಗೋಸ್ಕರವಾಗಿ ಅವನು ಮಾಡ್ತಾನೆ. ಈ ಪೂಜೆ ಮಾಡುವಂಥ ಕಲ್ಲಿದೆಯಲ್ಲ, ಅದು ಜನಗಳನ್ನು ದಾರಿ ತಪ್ಪಿಸುವಂಥದ್ದಾಗ್ತದೆ. ಬಿದ್ದಿರೋ ಕಲ್ಲಿನಲ್ಲಿ ಬಟ್ಟೆಯನ್ನು ಸ್ವಚ್ಛ ಮಾಡೋದ್ರ ಮೂಲಕ ಮನುಷ್ಯನಿಗೆ ಬೇಕಾದಂಥ ಸ್ವಚ್ಛತೆಯನ್ನು ಅವರು ಮಡಿವಾಳರು ಮಾಡಿಕೊಟ್ರೆ, ಈ ಇವರು ಯಾರು ಪೂಜಾರಿಗಳು ಅಥವಾ ವಿಗ್ರಹಗಳಿಗೆ ಪೂಜೆ ಮಾಡುವಂಥವರು ಅದರ ಮೂಲಕ ಸಂಪಾದನೆ ಮಾಡೋದು ಮತ್ತು ಜನಗಳಲ್ಲಿ ಮೌಢ್ಯವನ್ನು ಬೆಳೆಸುವಂಥ ಕೆಲಸವನ್ನು ಮಾಡ್ತಾರೆ. ಇದು ನಾವು ಅರ್ಥ ಮಾಡಿಕೊಳ್ಬೇಕಾಗಿದ್ದು.
ಹಾಂ, ಓಕೆ.
ಮುಕುಂದರಾಜು.
ಏನು ಅಂದರೆ ಗೋವಿಂದರಾಜು ನಮ್ಮ ಜನರ ದೈವಿಕ ಕಲ್ಪನೆಗಳ ಬಗ್ಗೆ ಹೇಳಿದ್ರು, ಅದು ಭಾಳ ವಿಭಿನ್ನವಾಗಿರುವಂಥದ್ದು. ನಾನು ಮುಂದುವರಿಸಬೇಕು ಅಂತಂದರೆ, ಆಯ್ದಕ್ಕಿ ಲಕ್ಕಮ್ಮಂದು ಒಂದು ರೀತಿಯ ದೈವ, ಮಾರಯ್ಯ ಪ್ರಿಯ ಅಮಲೇಶ್ವರ ಲಿಂಗ. ಇನ್ನೊಬ್ಬ ವಚನಕಾರ್ತಿ, ಆಕೆ ಹೆಸರು ಸಂಕವ್ಯ ಅಂಥೇಳಿ.
ಸೂರ್ಯ ಸಂಕಲ್ಪ.
ಅವಳ ವೃತ್ತಿ ದೇಹವನ್ನು ಮಾರ್ಕೊಂಡು ಜೀವನ ಮಾಡೋದು. BASAVANNA ಎಷ್ಟು ದೊಡ್ಡ ಮನುಷ್ಯ ಅಂದರೆ ನಿಜವಾಗ್ಲೂ BASAVANNA ನ ನಾವು ಸದಾಕಾಲ ಕನ್ನಡಿಗರು ಸ್ಮರಿಸಬೇಕು. ಎಷ್ಟು ದೊಡ್ಡ ಮನುಷ್ಯ ಅಂದರೆ, ವೇಶ್ಯಾವೃತ್ತಿಯಲ್ಲಿ ತೊಡಗಿಸ್ಕೊಂಡಿದ್ದಂಥ ಒಬ್ಬ ಹೆಣ್ಣು ಮಗಳನ್ನ ಕರ್ಕೊಂಬಂದು, ಬಾರಮ್ಮ ನೀನು ಒಬ್ಬ ಶರಣೆ, ನಮ್ಮ ಈ ಅನುಭವ ಮಂಟಪದ ಸಮಾನರ ಜೊತೆಯಲ್ಲಿ ಕೂತು ನಮ್ಮ ಜೊತೆಯಲ್ಲಿ ನೀನು ಮಾತಾಡ್ಬೋದು ಅಂಥೇಳಿ ಕರೆದು ಜೊತೆಯಲ್ಲಿ ಕೂರಿಸಿಕೊಂಡಿತ್ತಲ್ಲ ನೋಡಿ, ಅವಳ ಹೆಸರೇ ಸೂಳೆ ಸಂಕವ್ಯ.
ಅದೇ ಹೆಸರನ್ನು ಇಟ್ಕೊಂಡಿದ್ದಾಳೆ ಅವಳು.
ಆ ಸಂಕವ್ಯದು ಒಂದು ವಚನ ಸಿಕ್ಕಿದೆ. ಆ ವಚನದಲ್ಲಿ ಅವಳು ತನ್ನ ದೈವವನ್ನು ಹೇಳ್ತಾಳೆ. ಅದರ ಹೆಸರು, ಆ ವಚನದಲ್ಲಿ ಅವಳು ತನ್ನ ದೈವವನ್ನು ಬಹಳ ಸ್ಪಷ್ಟವಾಗಿ ಹೇಳ್ತಾಳೆ. ಅದರ ಹೆಸರು ನಿರ್ಲಜ್ಜೇಶ್ವರ ಲಿಂಗ. ನಿರ್ಲಜ್ಜೇಶ್ವರ ಲಿಂಗ. ಯೋಚನೆ ಮಾಡಿ ಸ್ವಲ್ಪ. ಅವಳ ದೈವ ಯಾವುದು, ಅವಳ ವೃತ್ತಿ ಯಾವುದು, ಅವಳ ವೃತ್ತಿಗೆ ಸಂಬಂಧಪಟ್ಟಂಥ ದೈವ. ಒಬ್ಬ ವೇಶ್ಯೆಯಾದವಳು ನಾಚಿಕೆಯಿಂದ ಇದ್ದರೆ ಸಾಲದು. ಯಾವುದು ನಾಚಿಕೆಯಿಂದ ಮುಕ್ತವಾಗಿದೆಯೋ, ಲಜ್ಜೆಯಿಂದ ದೂರವಾಗಿದೆಯೋ, ನಿರ್ಲಜ್ಜವಾಗಿದೆಯೋ ಅದು ತನ್ನ ದೈವ ಅಂತ ಅವಳು ಹೇಳ್ತಾರೆ.
ಅಂದರೆ ಇಲ್ಲೆಲ್ಲ ಕಾಯಕಕ್ಕೆ ಇರುವಂಥ ಮಾನ್ಯತೆಯನ್ನು ಎತ್ತಿ ಹಿಡಿಯುವಂಥದ್ದು, ಅದನ್ನು ಒಪ್ಕೊಳ್ಳುವಂಥದ್ದು. ನಾನು ನಿಷ್ಠೆಯಿಂದ ಯಾವ ಕೆಲಸ ಮಾಡ್ತೀನಿ ಅದೇ ನನಗೆ ಜೀವನ ಮಾರ್ಗ ಮತ್ತು ಅದೇ ನನ್ನ ದೈವ ಅಂತ ಹೇಳೋದು. ಇವತ್ತು ತೀರ್ಥಕ್ಷೇತ್ರಗಳಿಗೆ ಹುಡ್ಕುವಂಥವ್ರು, ಮತ್ತೆ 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 ಪಾದಯಾತ್ರೆ ಮಾಡುವಂಥವ್ರು, ಮತ್ತೆ ಮತ್ತೆ ಕಂಡಿದ್ದ ದೇವರುಗಳಿಗೆಲ್ಲ ಕೈ ಮುಕ್ಕೊಂಡು ಹೋಗುವಂಥ ಜನಗಳಿದ್ದಾರಲ್ಲ, ಇವರೆಲ್ಲ ದಾರಿ ಬಿಟ್ಟಿರುವಂಥವ್ರು, ಇವರಲ್ಲಿ ಸ್ವತಃ ತಿಳುವಳಿಕೆ ಇಲ್ಲದಂಥವ್ರು. ಆ ಬೌದ್ಧಿಕ ಗುಲಾಮತನ ಅಂಥದ್ದು ಇದೆಯಲ್ಲ, ಅದು ನಮ್ಮ ಜನಗಳಲ್ಲಿ ಜಾಸ್ತಿ ಆಗಿದೆ. ನಾನು ಆಗಲೇ ಹೇಳಿದಾಗೆ ಜನಗಳಲ್ಲಿ ದುಡ್ಡು ಕಾಸು ಜಾಸ್ತಿ ಆಯಿತೇ ಹೊರತು ಬೌದ್ಧಿಕತೆ ಜಾಸ್ತಿ ಆಗಲೇ ಇಲ್ಲ.
ಏನು ಅಂತಂದರೆ, ಈ ಥರ ಒಂದು ಹೊಸ ದೈವಿಕ ಪರಿಕಲ್ಪನೆಯನ್ನು ಪರಿಶೋಧಿಸಿಕೊಟ್ರು. ಮತ್ತು ಇಡೀ ಶರಣ ಚಳವಳಿ ಇದೆಯಲ್ಲ, ಅದು ಆ ಕಾಲದ ಆರ್ಥಿಕ ಅವ್ಯವಸ್ಥೆ ಮತ್ತು ಸಾಮಾಜಿಕ ತಾರತಮ್ಯ ಇವುಗಳ ವಿರುದ್ಧ ನಡೆದದ್ದು. ನಿಮಗೆ ನಮ್ಮ ಡಾಕ್ಟರ್ ಸಿ ವೀರಣ್ಣ ಅವರು ಬರೆದಿರುವ ಕಾಯಕ ಜೀವಿಗಳ ಚಳವಳಿ ಅನ್ನುವ ಒಂದು ಸಣ್ಣ ಪುಸ್ತಕ ಇದೆ, ಅದನ್ನು ಓದಬೇಕು, ಪ್ರತಿಯೊಬ್ಬರೂ ಓದಬೇಕು. ಆ ಕಾಲದಲ್ಲಿ ಎಂಥೆಂಥ ತೆರಿಗೆ ಪದ್ಧತಿ ಅಂದರೆ ಇವಾಗ ಯಾವುದಿದು, ಯಾವುದು GST PST, ಇದಕ್ಕಿಂತ ಘನಘೋರವಾದಂಥ ತೆರಿಗೆ ಪದ್ಧತಿಗಳು ಆ ಕಾಲದಲ್ಲಿದ್ದವು. ಪ್ರತಿಯೊಂದಕ್ಕೂ ತೆರಿಗೆ ಕೊಡಬೇಕಾಗಿತ್ತು. ಬಟ್ಟೆ ನೇಯವರು ಮಗ್ಗದೆರೆ ಅಂತ ಕೊಡಬೇಕಾಗಿತ್ತು. ಮನೇಲಿ ಯಾರಾದರೂ ಮಗು ಹುಟ್ಟಿದ್ರೆ ಆ ಮಗುವಿಗೆ ಇದು, ಆಮೇಲೆ ಮದುವೆ ಆದರೆ ಚಪ್ಪರದೆರಿಗೆ ಅಂತ ಕೊಡಬೇಕಾಗಿತ್ತು. ಸತ್ತೋದರೆ ಹೆಣಗದ್ದಾಯ ಅಂತ ಕಟ್ಟಬೇಕಾಗಿತ್ತು. ಅಷ್ಟೇಕೆ ಯಾವುದಾದ್ರೂ ಹೆಣ್ಣು ಮಗಳ ಎದೆಗಳು ದಪ್ಪ ಇದ್ದರೆ ಮೊಲೆಗಂದಾಯವನ್ನು ಕಟ್ಟಬೇಕಾಗಿತ್ತು. ಮೊಲೆಗಳ ಮೇಲೆ ಟ್ಯಾಕ್ಸ್ ಹಾಕುವಂಥ ಒಂದು ವ್ಯವಸ್ಥೆ ಆ ಕಾಲದಲ್ಲಿ ರೂಪುಗೊಂಡಿತ್ತು ಅಂತಂದರೆ ನಮ್ಮ ದೇಶದ ಜನರು ಎಂಥ ಒಂದು ಹೀನಾಯವಾದ ಪರಿಸ್ಥಿತಿಯಲ್ಲಿ ಇದ್ದರು ಅಂತ ನೋಡಬೇಕು. ಈ ಎಲ್ಲ ದುಡಿಯುವ ಜನ ಇದ್ರಲ್ಲ, ಹಿಂಗೆ ತೆರಿಗೆ ಕೊಟ್ಟು ಕೊಟ್ಟು ಗಾಣದೆರೆ ಅಂತೆ ಅನ್ನೊಂದಂತೆ ಎಲ್ಲ ಕೊಟ್ಟು ಚಪ್ಪರದೆರಿಗೆ ಇವೆಲ್ಲ ಕೊಟ್ಟು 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 ದಯನೀಯವಾದ ಸ್ಥಿತಿಗೆ ಬಂದಿದ್ರಲ್ಲ ಅವರು.
ಮದುವೆ ಮಾಡಿಕೊಂಡ್ರೂ ಕೊಡಬೇಕಾಗಿತ್ತು.
ಆ ಹೋರಾಟಕ್ಕೆ ಒಬ್ಬ ನಾಯಕ ಬೇಕಾಗಿತ್ತು, ಅಥವಾ ಒಂದು ಚಳುವಳಿಯನ್ನು ರೂಪಿಸಬೇಕಾಗಿತ್ತು. ಆ ನಾಯಕನನ್ನು ಅವರು BASAVANNA ಲ್ಲಿ ಕಂಡುಕೊಂಡ್ರು ಮತ್ತು ಅವರೆಲ್ಲರೂ ಸೇರಿ ಈ ಶರಣ ಚಳುವಳಿಯನ್ನು ಕಟ್ಟಿಕೊಟ್ರು. ಇದು ಕೆಲವರಿಗೆ ತಡ್ಕೊಳಕ್ಕಾಗಲಿಲ್ಲ. ಇವತ್ತಿಗೂ ಯೋಚನೆ ಮಾಡಿ, ಈಗ ನಮ್ಮ ಗೋವಿಂದರಾಜ್ ಅವ್ರಿಗೆ ಬಿಟ್ಟರೆ ಅದನ್ನು ಇನ್ನೂ ವಿಸ್ತಾರವಾಗಿ ಹೇಳ್ತಾರೆ. ಏನು ಅಂತಂದರೆ, ಕಳೆದ 60-70 ವರ್ಷಗಳಿಂದ ಈಚೆಗೆ ಎಲ್ಲ ಸಮುದಾಯದ ಜನವೂ ಕೂಡ ವಿದ್ಯೆ ಉದ್ಯೋಗ ಪಡ್ಕೊಂಡ್ರಲ್ಲ, ಇದನ್ನು ಕಂಡು ಯಾರಿಗೂ ಸಹಿಸ್ಕೊಳಕ್ಕಾಗ್ತಾ ಇರಲಿಲ್ಲ. ಅಯ್ಯಯ್ಯೋ, ನಾವು ಇವರೆಲ್ಲ ಒಂದು ಕಾಲದಲ್ಲಿ ಅನಕ್ಷರಸ್ಥರಾಗಿದ್ದರು, ನಮ್ಮ ಸೇವೆ ಮಾಡ್ಕೊಂಡಿದ್ರು, ನಮ್ಮ ಪಾದ ಸೇವೆ ಮಾಡ್ತಾಯಿದ್ರು, ಇವರು ದುಡಿದನ್ನೆಲ್ಲ ತಗೊಂಡು ಬಂದು ನಮಗೆ ಕಾಣಿಕೆ ಅಂತ ಕೊಡ್ತಾಯಿದ್ರು, ಇಂಥವ್ರು ಇವತ್ತು ಶ್ರೀಮಂತರಾದರು, ಇವ್ರ ಹೆಸ್ರಿಗೆ ಜಮೀನು ಬಂತು, ಅಕ್ಷರ ಸಿಕ್ತು, ಅಧಿಕಾರ ಸಿಕ್ತು, ಇದೆಲ್ಲದರಿಂದಾಗಿ ಇವರು ಎಲ್ಲಿ ನಮ್ಮನ್ನು ಮೀರಿ ಹೊರಟೋಗ್ತಾರೋ, ಮತ್ತೆ ನಾವು ಇವ್ರನ್ನ ನಿಯಂತ್ರಿಸಬೇಕು ಅಂತೇಳಿ ಇವರ ಪರಂಪರಾಗತವಾದ ಆಲೋಚನೆ ಇತ್ತಲ್ಲ, ದೇವರು, ಧರ್ಮ, ಜಾತಿ, ಮತ, ಸಂಪ್ರದಾಯ ಇವುಗಳನ್ನು ನಮ್ಮ ಜನರ ತಲೆಯ ಮೇಲೆ ಹೇರಿ ಇವಾಗ ಮತ್ತೆ ಅವರು ದೇಶವನ್ನು ತಮ್ಮ ನಿಯಂತ್ರಣಕ್ಕೆ ತಗೊಂಡಿದ್ದಾರೆ.
ಒಂದು
ಇದರ ವಿರುದ್ಧನೇ ಅವತ್ತು ಶರಣರು ಹೋರಾಟ ಮಾಡಿದ್ದು. ಹಾಗಾಗಿ ನಾವು ಯೋಚನೆ ಮಾಡಬೇಕಾಗಿದೆ, ಶರಣ ಚಳುವಳಿ ನಮಗೆ ಏನು ಕೊಡ್ತು, ಅದರಿಂದ ನಾವು ಏನು ಪಡ್ಕೊಂಡೋ, ಏನು ಕಲಿತೋ, ಆದರೆ ಇವತ್ತು ನಾವು ಯಾವ ಸ್ಥಿತಿಗೆ ಬಂದಿದ್ದೀವಿ, ಎಂಥ ಒಂದು ಸ್ವಾತಂತ್ರ್ಯದ ಪರಿಕಲ್ಪನೆಯಲ್ಲಿ ನಾವು ಉಸಿರಾಡ್ತಾ ಇದ್ದೀವಲ್ವ, ಇದೆಲ್ಲವನ್ನು ಎಲ್ಲಿ ಕಳ್ಕೊಳ್ತಾ ಇದ್ದೀವಿ, ಮತ್ತೆ ಶರಣರು ನಮಗೆ ಯಾಕೆ ಬೇಕು, ಶರಣರು ಏನಾದರೂ ನಮ್ಮನ್ನು ಎಚ್ಚರಿಸೋದಕ್ಕೆ ಸಾಧ್ಯ ಇದೆಯಾ, ನಮ್ಮ ದೇಶವನ್ನು ಕಾಪಾಡೋದಕ್ಕೆ ಸಾಧ್ಯ ಇದೆಯಾ ಅನ್ನುವಂಥ ಕಲ್ಪನೆಗಳು ನಮಗೆ ಬಹಳ ಮುಖ್ಯ. ಈ ಥರದ ಚರ್ಚೆಗಳನ್ನು ನಾವು ಮತ್ತೆ ಮತ್ತೆ ಇನ್ಯಾವಲಾದರೂ ಮಾಡ್ಬೋದು. ಗೋವಿಂದರಾಜು ಅವರ ವಿಚಾರಗಳನ್ನು ನೀವು ಮತ್ತೆ ಮತ್ತೆ ಕೇಳೋದ್ರ ಮೂಲಕ ಅನೇಕ ಸಂಗತಿಗಳನ್ನು ಮನದಟ್ಟು ಮಾಡ್ಕೊಳ್ಳೋಕ್ಕೆ ಸಾಧ್ಯ ಇದೆ. ನಿಮ್ಮೆಲ್ಲರಿಗೂ ನಮ್ಮಿಬ್ಬರ ಪರವಾಗಿ ನಮಸ್ಕಾರಗಳು. ಎಲ್ರಿಗೂ ಶರಣು ಶರಣಾರ್ಥಿ.
ನಮಸ್ತೆ.